ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ನೆಲ್ಲಿಬೀಡು ಕತ್ತಡ್ಕ ಗ್ರಾಮಕ್ಕೆ ಬಂದಿದ್ದೇವೆ ಇವತ್ತು. ಯಾಕಂತ ಹೇಳಿದ್ರೆ ಇಲ್ಲಿ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಮನೆಗಳು ಇದ್ದಾವೆ ಈ ಭಾಗದಲ್ಲಿ. ಯಾಕಂತ ಹೇಳಿದ್ರೆ ಒಂದ್ ಸೈಡಿಂದ ಭದ್ರಾ ನದಿ ಹರಿತಾ ಇದ್ದಾಳೆ, ಒಂದ್ ಕಡೆ ಅವ್ರದ್ದು ತೋಟ, ಕೆಲವೊಂದು ತೋಟಗಳಿದಾವೆ, ಅದ್ರ ಮಧ್ಯದಲ್ಲಿ ಹೋಗ್ಬೇಕು. ಇಂಥ ಒಂದು ಸ್ಥಿತಿಯಲ್ಲಿ ಇಲ್ಲಿನ ಒಂದು ಗ್ರಾಮದ ಜನರು ಜೀವನ ಮಾಡ್ತಾರೆ. ಯಾಕಂದ್ರೆ ಅನಾದಿ ಕಾಲದಿಂದ ಜೀವನ ಮಾಡ್ತಾ ಬಂದವರು ಈಗ ಈ ಭಾಗದಲ್ಲಿ ಬಂದಿದ್ದು. ಏನು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ಈ ರಸ್ತೆಯಲ್ಲಿ ಓಡಾಡೋದಕ್ಕೆ ಯಾವ ಗಾಡಿಗಳು ಹೋಗುದಿಲ್ಲ. ಯಾಕಂದ್ರೆ ಒಂದ್ ಸೈಡ್ ಜರ್ದೋಗಿದೆ. ಯಾಕಂತ ಹೇಳಿದ್ರೆ ಈ ಮಳೆಯ ರಭಸಕ್ಕೆ ನ- ಹೊಳೆ ಬದಿಯಲ್ಲೇ ಇರೋದ್ರಿಂದ ಅದು ಸ- ಸಂಪೂರ್ಣವಾಗಿ ಜರ್ಕೊಂಡು ಹೋಗಿದೆ. ಯಾವುದೇ ಪಿಕಪ್ ಆಗಲಿ ಜೀಪ್ ಆಗಲಿ ಯಾವುದು ಹೋಗುದಿಲ್ಲ. ಸ್ವಲ್ಪ ಬೈಕ್ ಹೋಗ್ತಾ ಇತ್ತು, ಹಾಗಾಗಿ ಆ ಬೈಕುನು ಈಗ ಹೋಗುವ ಪರಿಸ್ಥಿತಿಯಲ್ಲಿ ಇಲ್ಲ. ನೀವೇ ನೋಡ್ಬೋದು, ಈ ತಡೆಗೋಡೆ ಅಂತ ಕಟ್ಟಿದ್ದಾರೆ ಒಂದು ಇಲ್ಲಿ ತನಕ ಒಂದು ಆ, ಐವತ್ತು ಮೀಟರ್ ಮೂವತ್ತು ಮೀಟರ್ ಏನೇ ಇದೆ ಇದು. ಇಲ್ಲಿಂದ ಆ ಕಡೆ ನಿಮಗೆ ನೋಡ್ಬೋದು, ನಾನು ತೋರಿಸ್ತೀನಿ ಬನ್ನಿ. ಈ ರಸ್ತೆ ಮುಖಾಂತರ ಒಂದು ಏಳು ಎಂಟು ಹತ್ತು ಮನೆಗಳಿಗೆ ಹೋಗುವ ಸಂದ ಇದು ಸಂಪರ್ಕ ರಸ್ತೆ ಇದು. ಆ, ನೀವೇ ನೋಡ್ಬೋದು ನೋಡಿ. ಈ ಭಾಗದಲ್ಲಿ ಆ, ಕನಿಷ್ಠ ಅಂದ್ರೆ ಹೋಗಕ್ಕಾಗಲ್ಲ, ಯಾಕಂದ್ರೆ ಒಳಗಡೆ ಕೊರ್ದೋಗಿದೆ. ನೀವೇ ನೋಡ್ಬೋದು, ಈ ಭದ್ರಾ ನದಿ ಒಂದ್ ಸೈಡ್ ಇಂದ ಭದ್ರಾ ನದಿ ಕೂಡ ಹರಿತಾ ಇದೆ. ಅಂತ ಸಂದರ್ಭದಲ್ಲಿ ಈ ನೀರಿನ ರಭಸಕ್ಕೆ ಇದು ಕೂಡ ಜರಿತಾನೆ ಇದೆ, ಇನ್ನೂ ಜರಿತಾನೆ ಇದೆ. ಸ್ಥಳಕ್ಕೆ ನಮ್ಮ ಕಳಸ ತಹಸೀಲ್ದಾರ್ ಅಂದ್ರೆ ಮೊದ್ಲಿದ್ದವರು ಕೂಡ ಇಲ್ಲಿ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಮತ್ತೆ ಶಾಸಕರು ಗಮನಕ್ಕೂ ತಂದಿದ್ದಾರೆ, ಮತ್ತೆ ಸಂಸದರು ನಮ್ಮ ಆ, ಕೇಂದ್ರ ಸಂಸದರು ಕೂಡ ಅವರು ಗಮನಕ್ಕೂ ತಂದಿದ್ದಾರೆ. ಕರೆ ಮಾಡಿ ಕೂಡ ಹೇಳಿದ್ದಾರೆ ಅಂತೆ, ಆದಷ್ಟು ಬೇಗ ಅಧಿಕಾರಿಗಳನ್ನ ನಾವು ಕಳಿಸ್ತೀವಿ ಅಂತ ಹೇಳಿದ್ದಾರೆ ಅಂತೆ. ಇವರು ಇಲ್ಲಿನ ಗ್ರಾಮದವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ದಯವಿಟ್ಟು ನಮಗೆ ನಾವು ಏನು ಕೇಳ್ತಿಲ್ಲ, ನಮಗೆ ರಸ್ತೆದೊಂದು ಸರಿಪಡಿಸಿಕೊಡಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿನ ಒಂದು ಹುಷಾರಿಲ್ಲದಿರೋ ಕರ್ಕೊಂಡು ಹೋಗೋದೇ ತುಂಬಾ ಕಷ್ಟ. ಇಂಥ ಅಲ್ಲಿ ಭಾಗದ ಜನರ ಕಷ್ಟಗಳನ್ನು ಯಾರೂ ಕೇಳುವುದಕ್ಕೆ ಬರೋದಿಲ್ಲ ಅಂತ ಹೇಳಿ ಆರೋಪ ಕೂಡ ಮಾಡ್ತಾ ಇದ್ದಾರೆ. ಬನ್ನಿ, ನಾವು ಅವರು ಸ್ಥಳೀಯರು ಕೂಡ ಇಲ್ಲಿನ ಗ್ರಾಮದ ಜನರು ಕೂಡ ನಮ್ಮ ಜೊತೆ ಇದ್ದಾರೆ. ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಗೆ ನಮಸ್ತೆ. ನಮ್ಮ ಪರಿಸ್ಥಿತಿ ಕೇಳೋರೆಲ್ಲ ಒಂದು ವರ್ಷ ಆಯ್ತು. ಮತ್ತೆ ಎಲ್ಲ ಅಧಿಕಾರಿಗಳು ಕೂಡ ನಾವು ಹೇಳಿದ್ದೇವೆ, ಏನು ಒಂದು ಇದೆ ಸ್ಪಂದನೆನೇ ಇಲ್ಲ ನಮಗೆ. ಮತ್ತೆ ಯಾಕೆ ನಾವು ಇಲ್ಲಿರ್ಬೇಕಂತ ಆ ತರನು ನಮಗೊಂದ್ಸರಿ ಅನ್ಸುತ್ತೆ. ಆಗ ಮಳೆಗಾಲದಲ್ಲಿ ಭಾರಿ ಕಷ್ಟ, ಎಲ್ಲಿ ಹೋಗ್ಲಂಗೆ ಹುಷಾರಿಲ್ಲ ಟೈಮಲ್ಲಿ ನಾವು ಎಷ್ಟೋ ಸರಿ ಹೊತ್ತಿದ್ದೇವೆ ಇಲ್ಲಿಗೆ ಹೋದ ವರ್ಷದಿಂದ. ಆದ್ರೆ ನಾವು ಏನ್ ಮಾಡ್ಬೇಕಾಗುತ್ತೆ ಇದಕ್ಕೆ? ಅಧಿಕಾರಿಗಳು ಏನು ಮುಖನೇ ಹಾಕಲ್ಲ. ಬಂದ್ ಮಾಡ್ತೀವಿ ಅಂತ ಹೇಳಿ ಹೋದವರು ಬಂದೇ ಇಲ್ಲ ಈ ಭಾಗಕ್ಕೆ. ಆ ತರ ಪರಿಸ್ಥಿತಿ ಮಾಡ್ತಿದ್ದಾರೆ.
ಅಲ್ಲ, ಇದ್ರ ಬಗ್ಗೆ ನೀವು ನಮ್ಮ ಕ್ಷೇತ್ರದ ಶಾಸಕರು ಮತ್ತೆ ಸಂಸದರ ಕಡೆ ಗಮನ ಕೆಲವರು ತಂದಿದ್ರ ಸರ್?
ಕೊಟ್- ಕೊಟ್ಟಿ ಕೊಟ್ಟಿದ್ದೇವೆ ಕೊಟ್ಟು ಅವರು ಸ್ಪಾಟ್ ಇಲ್ಲಿ ನಲ್ಲಿಬಿಡಿ ಬಂದಾಗನೇ ನಾವು ಅವ್ನ ಇಲ್ಲಿ ಕರ್ಕೊಂಡ್ ಬರ್ಬೇಕಂತ ಹೇಳ್ದು ಅವರಿಗೆ ಅರ್ಜೆಂಟ್ ಹೋಗ್ಬೇಕಂತ ಹೋದ್ರು. ಇಲ್ಲಾಂದ್ರೆ ಇಲ್ಲಿಗೆ ಕರ್ಕೊಂಡ್ ಬರ್ತಾರೆ. ಅವಾಗ ಪೂರ್ತಿ ಹೋಗಿತ್ತು. ಈಗ ಸ್ವಲ್ಪ ನಾವು ಇದಾಗಿದೆ, ಅವಾಗ ಏನೂ ಇರ್ಲಿಲ್ಲ ಹೋಗೋಕೆ. ಅದಕ್ಕೆ ಅವ್ರು ಹೇಳಿದ್ರು ಇಲ್ಲ, ನಾವು ತಕ್ಷಣ ಅಧಿಕಾರಿಗಳನ್ನ ಕರ್ದು ಹೇಳಿದ್ರು, ನಮ್ಮ ಗ್ರಾಮ ಸಂಸ್ಥೆ ಗ್ರಾಮದವ್ರನ್ನ ಕೇಳಿ ಇಲ್ಲ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಒಂದ್ ಎರಡ್ ಸಾವಿರ ಪಿ ಡಿ ಒ ಬಂದು ಹೇಳ್ದ ನಮ್ಮ ಹಣ ಇಲ್ಲ ಅದ್ರಲ್ಲಿ ಅಂತೇಳಿ. ತಹಸೀಲ್ದಾರ್ ಹೇಳಿದ್ರು ನಮ್ಮ ಸ್ಟೆಡ್ ಅಲ್ಲಿ ಹಣ ಉಂಟು, ಒಂದು ವರ್ಷದೊಳಗೆ ನಾವು ಒಂದು ತಿಂಗಳೊಳಗೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಬಂದೇ ಇಲ್ಲ ಈ ಭಾಗಕ್ಕೆ, ಬಂದೇ ಇಲ್ಲ.
ಇತ್ತ ಕಡೆ ಗಮನ ಹರಿಸಿಲ್ಲ, ಈಗ ಹೊಸ ತಹಸೀಲ್ದಾರ್ ಕೂಡ ಬಂದಿದ್ದಾರೆ.
ಮತ್ತೆ ಅವರು
ಈಗ ಮೊದ್ಲು ಇದ್ದವರು ಇಲ್ಲ, ಈಗ ಹೊಸ ತಹಸೀಲ್ದಾರ್ ಬಂದಿದ್ದಾರೆ. ಅವ್ರ ಗಮನಕ್ಕೆ ಎಲ್ಲರೂ ತಂದಿದ್ರ?
ತ- ತಂದಿದ್ದಾರೆ, ಅದು ಅವ್ರ ಗಮನಕ್ಕೂ ತಂದಿದ್ದೇವೆ.
ತಂದಿದ್ದಾರೆ. ಏನ್ ಹೇಳಿದ್ರು ಅವರು? ಅವರೆಲ್ಲರೂ ಬಂದಿದ್ರ ಸ್ಪಾಟಿಗೆ ಏನಾದ್ರು?
ಇಲ್ಲ, ಅವರು ಸ್ಪಾಟಿಗೆ ಬಂದಿಲ್ಲ, ಹೊಸಬರ ಬಂದಿಲ್ಲ, ಬ- ಪ್ರೇರಣ ಬಂದಿಲ್ಲ ಅಲ್ಲ ಅವ್ರು ಇಲ್ಲಿಗೆ, ಅವ್ರು ಬಂದಿಲ್ಲ, ಇಷ್ಟು ತನಕ ಬಂದಿಲ್ಲ ಅವ್ರು. ಹೌದು, ಈಗ ಅದಕ್ಕೆ ನಮಗೆ ಲಾಸ್ಟಿಗೆ ಏನಾದ್ರು ಒಂದು ಇದು ಮಾಡ್ಕೊಡ್ಬೇಕಂತೇಳಿ ನಿಮ್ಮಲ್ಲಿ ವಿನಂತಿ.
ನಿಮ್ಮ ಹೆಸರು?
ನಿರಂಜನ್ ಅಂತೇಳಿ.
ನೋಡಿ, ಇಲ್ಲಿನ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ, ಅಧಿಕಾರಿಗಳು ತಹಸೀಲ್ದಾರ್ ಆಗ್ಲಿ ಇಲ್ಲ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಗಮನ ಇಟ್ಟು ಅಂದ್ರೆ ಈ ಸ್ಥಳಕ್ಕೆ ಬಂದು ಈ ಸ್ಥಳವನ್ನು ಪರಿಶೀಲನೆ ಮಾಡಿ ಆದಷ್ಟು ಬೇಗ ನಮಗೆ ಓಡಾಡೋದಕ್ಕೆ ಒಂದು ದಾರಿದ ವ್ಯವಸ್ಥೆ ಕೂಡ ಮಾಡಿಕೊಡಿ ಅಂತ ಹೇಳಿ ಅವರು ನಮ್ಮ ಮಾಧ್ಯಮದ ಮೂಲಕ ಕೇಳ್ತಾ ಇದ್ದಾರೆ. ದಯವಿಟ್ಟು ಈ ಭಾಗಕ್ಕೆ ಆದಷ್ಟು ನಮ್ಮ ಕ್ಷೇತ್ರದ ಶಾಸಕರಾಗ್ಲಿ ಈ ಸಂಸದರಾಗ್ಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ನೀವು ಬರಕ್ಕಾಗಿಲ್ಲ ಅಂದ್ರೂ ಅಧಿಕಾರಿಗಳ ಸಂಬಂಧಪಟ್ಟವರನ್ನಾದ್ರೂ ಕರೆಸಿ ಅದಕ್ಕೆ ಏನ್ ಮಾಡ್ಬೇಕು, ಏನ್ ಮಾಡ್ಬ ಅದಕ್ಕೆಲ್ಲ ಏನೆಲ್ಲ ವ್ಯವಸ್ಥೆ ಮಾಡ್ಬೋದು ಅಂದ್ರೆ, ಯಾಕಂದ್ರೆ ಆ ಭಾಗದ ಜನರ ಸಮಸ್ಯೆಗಳನ್ನು ಏನೆಲ್ಲ ಇದೆ ಅಂತ ಹೇಳಿ ನೀವು ತಿಳ್ಕೊಂಡು ಆದಷ್ಟು ಬೇಗ ಮಾಡಿಕೊಟ್ರೆ ಒಳ್ಳೇದು ಅಂತ ಹೇಳಿ ನಮ್ಮ ಚಾನಲ್ ಮುಖಾಂತರ ಅವರು ವಿನಂತಿ ಮಾಡ್ಕೊಳ್ತಿದ್ದಾರೆ. ದಯವಿಟ್ಟು ಶಾಸಕರು ಇದ್ರ ಬಗ್ಗೆ ಆದಷ್ಟು ಎಲ್ಲಾ ಕಡೆನೂ ಕಾಮಗಾರಿ ಮಾಡ್ತಾ ಇದ್ದೀರಿ, ಬಟ್ ಈ ಭಾಗದ ಜನರು ಕೂಡ ಕೆಲವೊಂದು ಅಲ್ಲಿ ಭಾಗದ ಸಮಸ್ಯೆಗಳು ನಿಮ್ಮ ಗಮನಕ್ಕೆ ಬರುವುದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಮಾಧ್ಯಮದಲ್ಲಿ ಬಂದಾಗಲೂ ಕೂಡ ಅಧಿಕಾರಿಗಳನ್ನಾದ್ರೂ ಕಳಿಸಿ ಆ ಜನರ ಸಮಸ್ಯೆಗಳನ್ನು ಸ್ವಲ್ಪ ಬಗೆಹರಿಸಿ ಅಂತೇಳಿ ಈ ವಾಹಿನಿ ಮುಖಾಂತರ ನಿಮ್ಮ ಹತ್ರ ಕೇಳ್ತಾ ಇದೀವಿ. ನಮ್ಮ ಜೊತೆ ಇನ್ನೊಬ್ಬರು ಕೂಡ ಇದ್ದಾರೆ ಇಲ್ಲಿನ ಸ್ಥಳೀಯರು, ನೋಡೋಣ ಅವ್ರ ಹತ್ರ ಮಾತಾಡೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಈಗ ರಸ್ತೆ ಬಗ್ಗೆ ನೀವು ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀರಿ ಅಂತ ಹೇಳಿದ್ರಿ, ಇದಕ್ಕೆ ಏನಾದರೂ ಪ್ರತಿಯುತ್ತರ ಏನಾದ್ರು ಕೊಟ್ಟಿದ್ದಾರಾ ಸರ್ ಅಧಿಕಾರಿಗಳು?
ಹಾಂ, ಏನು ಉತ್ತರ ಏನು ಕೊಟ್ಟಿಲ್ಲ. ಆಯಿತು ಮಾಡ್ತೀವಿ ಅಂತ ಹೇಳಿದಾರೆ ಬಿಟ್ಟರೆ ಮತ್ತೆ ಸ್ಪಾಟಿಗೆ ಬಂದಿಲ್ಲ, ಇದನ್ನು ಏನಂತ ನೋಡಿಲ್ಲ, ಮತ್ತು ನಮ್ಮ ಕಡೆ ತಿರುಗಿಯೂ ನೋಡಿಲ್ಲ. ಈ ಕಡೆ ಯಾರು ಸಹ ಬಂದಿಲ್ಲ. ಈ ಥರ ರೋಡ್ ಈ ಥರ ಆಯ್ತು ಅಂದ್ರೆ ಸಹ ಒಬ್ರು ಬಂದು ಜನಪ್ರತಿನಿಧಿಗಳು ಬಂದು ನೋಡ್ಬೇಕು ತಾನೆ, ಅವರು ಸಮೇತ ಯಾರು ಬಂದಿಲ್ಲ. ನಮಗೆ ತುಂಬ ಕಷ್ಟ ಆಗ್ತಿದೆ. ಈ ರೋಡ್ ಈ ಥರ ಜರ್ದೋಗಿದ್ದರಿಂದ ಯಾವುದೇ ವೆಹಿಕಲ್ ಹೋಗ್ತಾ ಇಲ್ಲ. ನಮಗಿರೋದು ಒಂದೇ ರಸ್ತೆ, ಈ ರಸ್ತೆ ಬಿಟ್ಟರೆ ಬೇರೆ ಯಾವ ರಸ್ತೆ ಸಂಪರ್ಕ ಇಲ್ಲ. ಹಾಗೆ ನಮ್ಮ ತಂದೆಗೂ ತುಂಬ ಹುಷಾರಾಗಿ ರಾತ್ರಿ ಹನ್ನೆರಡು ಗಂಟೆ ಹೊತ್ಕೊಂಡ್ಬರ್ಬೇಕು, ಬಿ ಪಿ ಶುಗರ್ ಚೆಕ್ ಮಾಡಿಸ್ಬೇಕು, ಏನಾದ್ರು ಮೂತ್ರ ಬಂದಾಯ್ತು ಅಂದ್ರೆ ಹೊತ್ಕೊಂಡೇ ಬಂದು ಇಲ್ಲಿಂದ ವೆಹಿಕಲ್ ಮಾಡಿ ಕರ್ಕೊಂಡು ಹೋಗ್ಬೇಕು. ಆ ಥರ ಪರಿಸ್ಥಿತಿ ಆಗ್ತಿದೆ. ಆದ್ರಿಂದ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಿದ್ದೀನಿ, ಆದಷ್ಟು ಬೇಗ ಈ ರೋಡನ್ನು ಸರಿ ಮಾಡಿಸ್ಕೊಡ್ಬೇಕಂತ ಕೇಳ್ಕೊಳ್ತಿದ್ದೀವಿ.
ಈಗ ನೀವು ಈಗ ಈ ತಾತ್ಕಾಲಿಕ ಅಂದ್ರೆ ನಿಮ್ಮ ರಸ್ತೆಗೆ ಅಂದ್ರೆ ಇಲ್ಲಿ ಯಾವ್ದು ಗಾಡಿ ಏನು ಆಗ್ಬಾರ್ದು ಅಂತ ಹೇಳಿ ತಡೆಗೋಡೆ ತಂದ ಒಂದು ಈ ಅಡಿಕೆ ಮರದಿಂದ ನೀವು ಮಾಡ್ಕೊಂಡಿದ್ರಿ, ಅದು ನಾವೇ ನೋಡ್ಬೋದು ಈಗ. ಯಾಕಂತ ಹೇಳಿದ್ರೆ ಇದು ಅದನ್ನು ಕೂಡ ಜರಿತಾನೆ ಇದೆ. ಇದಕ್ಕೆ ಏನ್ ಮಾಡಿದ್ರು ಕಷ್ಟನೇ ಸರ್ ನಿಮ್ಗೆ.
ಇದು ನಾವು ಮಾಡಿದ್ದು ಇದನ್ನು ತಾತ್ಕಾಲಿಕ ಮಾಡಿರೋದು, ಒಂದು ವರ್ಷಕ್ಕಂತ ಮಾಡಿದ್ದೀವಿ, ಅದು ಹೋಯ್ತು, ಅರ್ಧದಲ್ಲೇ ಹೋಯ್ತು.
ಹಾ ಹಾ
ಹಾಗಾಗಿ ಅದ್ಮೇಲೆ ಬೈಕಲ್ಲಿ ನಾವು ಏನು ತಗೊಳ್ಳೋದು, ಬೈಕಲ್ಲಿ ಅಕ್ಕಿ ಬೇಕಾದ್ರೆ ಬೈಕಲ್ಲೇ ಕಟ್ಕೊಂಡು ಹೋಗ್ಬೇಕು.
ಆದ್ರೂ ಭಯದಿಂದ ಓಡಾಡ್ತೀರ ಇಲ್ಲಿ.
ಸಾಮಾನು ಇದು ಇದು ಇಷ್ಟೇ ನಮಗೆ ದಾರಿ ಇರೋದು. ಆ ಕಡೆ ಬಿದ್ದರೆ ಹೊಳೆಗೆ ಯಾವ ಶಾಲೆ ಮಕ್ಕಳು ಸಹ ನಮ್ಮ ಮಗನ ದಿನಾನ ಕರ್ಕೊಂಡು ಹೋಗಿ ದಿನ ತಂದು ಬಿಡಬೇಕು, ಬೈಕಲ್ಲಿ ಹೋಗ್ಬೇಕು, ಬೈಕಲ್ಲೇ ಬರಬೇಕು. ಅಕ್ಕಿ ಸಾಮಾನು ಪ್ರತಿಯೊಂದು ಹೊತ್ಕೊಂಡೋಗಿ ಮನೆಗೆ ಬೈಕಲ್ಲೇ ಸಹ ಹಾಕಬೇಕು. ಮತ್ತೆ ಯಾವುದೋ ವೆಹಿಕಲ್ ಸಮೇತ ಹೋಗೋದಿಲ್ಲ. ಫೋರ್ ವೀಲ್ ಹೋಗುತ್ತೆ ಬಿಟ್ಟರೆ ಬೇರೆ ಯಾವ ಗಾಡಿ ಹೋಗೋದಿಲ್ಲ ಮೇಲೆ.
ಆದ್ರೆ ಈಗ ರಸ್ತೆನೇ ಕಟ್ಟಾಗಿದೆ ಅಲ್ಲ ಸರ್, ಈಗ ಯಾವ ಗಾಡಿನೂ ಹೋಗುದೇ ಇಲ್ಲ ಅಲ್ಲ.
ಈಗ ಗಾಡಿನ ಹೋಗ್ತಿಲ್ಲ, ಆದಷ್ಟು ಬೇಗ ನಮಗೆ ಮಾಡ್ಕೊಡ್ಲಿ ಅಂತ ಹೇಳ್ತಿದ್ದೀವಿ.
ನಿಮ್ಮ ಹೆಸರು?
ಶ್ರೀಕುಮಾರ್ ಅಂತ.
ಇದು ನಮ್ಮ ಈ ಗ್ರಾಮದ ಜನರ ಒಂದು ಆ, ನೋವಿನಲ್ಲಿ ಹೇಳ್ತಿದ್ದಾರೆ. ಯಾಕಂತ ಹೇಳಿದ್ರೆ ದಯವಿಟ್ಟು ಅಧಿಕಾರಿಗಳು ಯಾ ಅಲ್ಲಿ ಇರುವಂತ ಒಂದು ಬಡ ಜನರಿದ್ದಾರೆ, ಅವರ ಒಂದು ಕಷ್ಟಗಳಲ್ಲಿ ಏನಿದೆ, ಅವ್ರಿಗೆ ಏನೇನು ಬೇಕು ಆದಷ್ಟು ಬೇಗ ಮಾಡಿಕೊಡಿ ಅಂತೇಳಿ ನಾವು ನಮ್ಮ ನ್ಯೂಸ್ ಕರ್ನಾಟಕದ ವತಿಯಿಂದ ನಾವು ವಿನಂತಿ ಮಾಡ್ಕೊಳ್ತಿದ್ದೀವಿ. ದಯವಿಟ್ಟು ಇಂಥ ಭಾಗಗಳಿಗೆ ಬಂದು ಒಂದು ಅಧಿಕಾರಿಗಳು ಭೇಟಿ ಕೊಡಿ. ನೀವು ಎಲ್ಲ ಅಲ್ಲಿ ಕೂತ್ಕೊ, ಈಗ ಇಲ್ಲಿನ ಸ್ಥಳೀಯರು ಹೇಳ್ತಾರೆ ಅಧಿಕಾರಿಗಳು ಯಾರು ಬರಲ್ಲ, ನಾವು ಅರ್ಜಿ ಕೊಟ್ಟಿದ್ದೀವಿ, ಎಷ್ಟೇ ಮನವಿ ಕೊಟ್ಟಿದ್ರು ಯಾರು ನಮ್ಮ ಕಡೆ ಇತ್ತ ಕಡೆ ಗಮನ ಹರಿಸುವುದಿಲ್ಲ ಅಂತೇಳಿ. ದಯವಿಟ್ಟು ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಭಾಗದ ಜನರ ಸಮಸ್ಯೆಗಳನ್ನು ಆದಷ್ಟು ಆ, ಬಗೆಹರಿಸ್ಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದಾರೆ. ಈ ಪಾಪ ನಮಗೆ ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿನ ಒಂದು ಗ್ರಾಮಕ್ಕೆ ಹೋಗ್ಬೇಕಾದ್ರೆ ನಾವೇ ಈಗ ಸುಮಾರು ಒಂದು ಎರಡು ಕಿಲೋಮೀಟರ್ ನಡ್ಕೊಂಡು ಬಂದಿದ್ದೀವಿ. ಯಾಕಂದ್ರೆ ಅರ್ಧ ತನಕ ಜೀಪ್ ಬರುತ್ತೆ, ಮತ್ತೆ ನಡ್ಕೊಂಡು ಹೋಗುವಂತ ಪರಿಸ್ಥಿತಿ ಇದೆ. ಬಟ್ ಇಲ್ಲಿನ ಏನ್ ಗೊತ್ತಾ, ಅವ್ರಿಗೇನು ನೀವು ಕಾಂಕ್ರೀಟ್ ಹಾಕಿ ಕೊಡಿ, ಡಾಮರೆ ಹಾಕಿ ಕೊಡಿ ಅಂತ ಕೇಳೋದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿಗೆ ತಡೆಗೋಡೆ ಇಲ್ಲ, ಶಾಲೆ ಮಕ್ಕಳು ದಿನನಿತ್ಯ ಓಡಾಡ್ತಾರೆ. ನಮಗೇನಾದ್ರೂ ಮಕ್ಳಿಗೆ ಏನಾದ್ರು ಆದ್ರೆ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ಅದು ಈ ಆಳ ಇಲ್ಲ ಅಂದ್ರೆ ತೊಂದರೆ ಇಲ್ಲ. ಭದ್ರಾ ನದಿ ಈಗ ನೀರು ಹರಿವಿನ ಹೆಚ್ಚಳ ಆಗಿದೆ. ಯಾಕಂತ ಹೇಳಿದ್ರೆ ಈಗ ಮತ್ತೇನು ಜರಿತಾನೆ ಇದೆ. ನೀವೇ ನೋಡ್ಬೋದು, ಈಗ ಈ ತರ ಎಲ್ಲ ಅಡಿಗಡೆ ಎಲ್ಲ ಮಣ್ಣು ಹಾಕಿದ ಮಣ್ಣೆ ಇದು ಜರ್ದು ಹೋಗ್ತಾನೆ ಇದಾವೆ. ಪಾಪ ಇಲ್ಲಿನ ಗ್ರಾಮಸ್ಥರು ಎಲ್ಲ ಸೇರ್ಕೊಂಡು ಅಡಿಕೆ ಮರಗಳನ್ನೆಲ್ಲ ಸೈಡಿಗೆಲ್ಲ ಕಟ್ಟಿ ಅದಕ್ಕೇನೋ ಒಂದು ಕಂಬ ತರ ನಿಲ್ಸ್ಕೊಂಡಿದ್ದಾರೆ ತಾತ್ಕಾಲಿಕ. ಆದ್ರೂ ಅದು ನಿಲ್ತಾನೆ ಇಲ್ಲ, ಜರ್ತಾನೆ ಇದೆ. ಹಾಗಾಗಿ ಅಧಿಕಾರಿಗಳಿಗೆ ಹೇಳ್ತಾ ಇದೀವಿ, ದಯವಿಟ್ಟು ಈ ಭಾಗಕ್ಕೆ ಜನರ ಸಮಸ್ಯೆಗಳನ್ನು ಆದಷ್ಟು ಬೇಗ ಬಗೆಹರಿಸಿ ಅಂತೇಳಿ. Cameraman Manjunath Ganesh, news Karnataka, Kalasa.
ಹೇಳಿ ಮತ್ತೆ.
ಸುಮಾರು ಐದು ವರ್ಷದ ಹಿಂದೆ ಜರಿದೋಗಿದ್ದು. ಯಾರು ನೋಡೋಕೆ ಬರಲ್ಲ, ಯಾರು ಕೆಲಸ ಮಾಡಲ್ಲ, ಏನಿಲ್ಲ. ನಮಗೆ ಸುಮಾರು ತೊಂದರೆ ಆಗ್ತದೆ ಓಡಾಡೋಕ್ಕೆ. ನಾಲ್ಕು ಐದು ಮನೆಯವ್ರು ಇದ್ದೀವಿ. ಯಾವ ರೀತಿ ಸಮಸ್ಯೆ ಆದರೂ ಯಾರು ನೋಡೋಕ್ಕೆ ಬರಲ್ಲ. ಅವ್ರವ್ರದ್ದು ಅವ್ರವ್ರು ನೋಡ್ಕೊತಾರೆ. ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ ಅಷ್ಟೇ, ಮತ್ತೆ ಹಾಂ, ಓಟ್ ಕೇಳೋಕೆ ಮಾತ್ರ ಬರ್ತಾರೆ, ಮತ್ತೆ ನಂತರ ಬರಲ್ಲ.
ಓಟ್ ಕೇಳಕ್ಕೆ ಮಾತ್ರ ಬರ್ತಾರೆ.
ಜೀಪ್ ಮನೆಯಲ್ಲೇ ಉಂಟು.
ಮನೆ ಜೀಪ್ ಇದೆ, ನಾವೀಗ ಓಡಾಡ್ಬೇಕು ಬಸ್ಸಿಗೆ ಇಲ್ಲಿಂದ.
ಹುಷಾರಿಲ್ಲ ಅಂದ್ರೆ ನಡ್ಕೊಂಡೇ ಹೋಗ್ಬೇಕು.
ಹಾಂ, ನಡ್ಕೊಂಡೇ ಹೋಗ್ಬೇಕು.
ಅಂದರೆ ಈ ರಸ್ತೆ ಇದು ಈ ಥರ ಕಟ್ಟಾಗಿ ಹೋಗಿದಲ್ಲ.
ಹೀಗಾಗಿದೆ, ನಾವು ಓಡಾಡ್ಬೇಕು, ಹಿಂಗೆ ನಡ್ಕೊಂಡೇ ಓಡಾಡ್ಬೇಕು.
ಈಗ ಅವರ ಆಸ್ಪತ್ರೆಗೆ ಹೋದ.
ಜೀಪ್ ಮನೇಲಿ, ಕಾರ್ ಆಚೆಗೆ, ನಾವು ಹಿಂಗೆ ತಿರುಗಾಡ್ಬೇಕು. ಅಥವಾ ಹತ್ತೊಂಬತ್ತರಲ್ಲಿ ಸರಿ ಮಾಡಿದ್ದು, ನಮ್ಮ ಮನೆಯವರೇ ಸರಿ ಮಾಡಿದ್ದನ್ನ ರೋಡ್ ಇವರೆಲ್ಲ ಸೇರಿಕೊಂಡು ಹತ್ತೊಂಬತ್ತರಲ್ಲಿ ಸರಿ ಮಾಡಿ ಹೋದ ವರ್ಷ ಬಿದ್ದೋಯ್ತು.
ಹ್ಞೂ.
ಈಗ ನೋಡಿ ಇಷ್ಟು ತನಕ ಯಾರೂ ಬಂದಿಲ್ಲ ನೋಡೋಕ್ಕೆ.
ದಯವಿಟ್ಟು ಎಲ್ಲರೂ ಕೈ ಹಾಕ್ಬೇಕು ಇದರಲ್ಲಿ, ನಮಗೊಂದು ಹೆಲ್ಪ್ ಮಾಡಬೇಕು. ನಮ್ಮ ರೋಡಿನ ವ್ಯವಸ್ಥೆ ಯಾವತ್ತೂ ಹಿಂಗಾಗದಿದ್ದಂಗೆ ನೋಡ್ಕೊಬೇಕಷ್ಟೇ. ಎಲ್ಲರೂ ಶಾಸಕರಾಗಲಿ, ಮಂಡಲ ಪಂಚಾಯತಿಯವರಾಗಲಿ ಎಲ್ಲರೂ ಬರ್ಬೇಕು ಇದರಲ್ಲಿ.
ನಿಮ್ಮ ಹೆಸರು?
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.